Hi friends, welcome to Kundapra Henmakla Lifestyle. ಸುತ್ತಲೂ ಅಪ್ಪಳಿಸುವ ಅಲೆ, ಆಳೆತ್ತರದ ಕಲ್ಲುಗಳ ಮೇಲೆ ಸೃಷ್ಟಿಯಾಗುವ ಹಾಲ್ನೊರೆ, ಕಣ್ಣು ಹಾಯಿಸಿದಷ್ಟೂ ಕಾಣುವ ಕಡಲ ರಾಶಿ, ದೂರದಲ್ಲೆಲ್ಲೋ ತೇಲುವ ದೋಣಿ, ನಾವೇ ಸಮುದ್ರದ ಮಧ್ಯೆ ನಿಂತ ಭಾವ. ಹೀಗೊಂದು ಹೊಸ ಅನುಭವವನ್ನು ಕೊಡುತ್ತದೆ ಮರವಂತೆ ಬೀಚ್. ಮೊದಲೆಲ್ಲ ಹೆದ್ದಾರಿಯಲ್ಲೇ ನಿಂತು ಬೀಚ್ನನ್ನು ಕಣ್ತುಂಬಿಕೊಳ್ಳಬೇಕಾಗಿತ್ತು. ಈಗ ಸಮುದ್ರದ ಮಧ್ಯದಲ್ಲಿ ನಿಂತು ಅದರ ಸೌಂದರ್ಯವನ್ನು ಸಮೀಪದಲ್ಲೇ ಸವಿಯುವ ಅವಕಾಶ ಸೃಷ್ಟಿಯಾಗಿದೆ. ಮರವಂತೆ ರಾಜ್ಯದ ಕರಾವಳಿಯ ಒಂದು ವಿಶಿಷ್ಟ ಕಡಲ ತೀರ. ಒಂದೆಡೆ ವಿಶಾಲ ಅರಬ್ಬಿ ಸಮುದ್ರ, ಮತ್ತೊಂದೆಡೆ ರಮಣೀಯ ಸೌಪರ್ಣಿಕ ನದಿ. ಇವುಗಳ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿ. ಒಂದೇ ದಂಡೆಯ ಅಕ್ಕಪಕ್ಕ ನದಿ ಸಮುದ್ರ ಇರುವ ಇಂತಹ ವಿಶೇಷ ಸ್ಥಳ ಭಾರತದಲ್ಲೇ ಅಪರೂಪ.
ಟೀಮ್ ಇಂಡಿಯಾದ ಮಾಜಿ ಸ್ಫೋಟಕ ಬ್ಯಾಟ್ಸ್ಮನ್ ವೀರೇಂದ್ರ ಸೆಹ್ವಾಗ್ ಅವರು ಕರ್ನಾಟಕ ಕರಾವಳಿಯ ಸುಂದರ ಕಡಲ ಕಿನಾರೆಗಳಲ್ಲಿ ಒಂದಾಗಿರುವ ಉಡುಪಿ ಜಿಲ್ಲೆಯ ಮರವಂತೆ ಬೀಚ್ ಫೋಟೋವನ್ನು ಇತ್ತೀಚೆಗಷ್ಟೇ ಪೋಸ್ಟ್ ಮಾಡಿದ್ದರು. ಮಾತ್ರವಲ್ಲದೆ ಇದು ಬೆಳಕಿಗೆ ಬಾರದ ಭಾರತದ ಸುಂದರ ತಾಣಗಳಲ್ಲಿ ಒಂದು ಎಂದು ಪ್ರಶಂಸಿಸಿದ್ದಾರೆ. ಮೈಲುಗಳಷ್ಟು ಹೊದ್ದು ಮಲಗಿದ ಬಿಳಿ ಮರಳು, ಅಪರೂಪದ ಸೂರ್ಯಾಸ್ತಮಾನವನ್ನು ನೋಡಲು ಪ್ರವಾಸಿಗರು ಈ ಹಿಂದೆ ಮರವಂತೆಯನ್ನೇ ಹುಡುಕಿಕೊಂಡು ಬರುತ್ತಿದ್ದರು. ಆದರೆ ಈ ತೀರದಲ್ಲಿ ಸಮುದ್ರ ಆಳವಾಗಿರುವುದರಿಂದ ಸೀಮಿತ ಭಾಗದಲ್ಲಿ ಮಾತ್ರ ಪ್ರವಾಸಿಗರು ವಿಹರಿಸಬಹುದಿತ್ತು. ಈಗ ಪ್ರವಾಸಿಗರು ಸಮುದ್ರದಲ್ಲಿ ಉದ್ದಕ್ಕೂ ರಚನೆಯಾಗಿರುವ ಗ್ರಾಯಿನ್ಗಳ ಮೇಲೆ ನಡೆದಾಡುತ್ತಾ, ಅದು ಚಿಮ್ಮಿಸುವ ನೊರೆಯನ್ನು ನೋಡುತ್ತಾ, ಸಮುದ್ರದ ನಡುವೆಯೇ ಇದ್ದಂತೆ ಅನುಭವ ಪಡೆದು ಸೆಲ್ಫಿ ತೆಗೆದುಕೊಳ್ಳುತ್ತಾ ಮೊದಲಿಗಿಂತ ಹೆಚ್ಚು ಮುದಗೊಳ್ಳುತ್ತಿದ್ದಾರೆ.
ಈ ಸುಂದರವಾದ ಕಡಲ ತೀರದ ಸಮೀಪದಲ್ಲಿ ಆಕರ್ಷಕವಾದ ಮಾರಸ್ವಾಮಿ ದೇವಾಲಯವಿದೆ. ಈ ದೇವಾಲಯವು ಬೀಚ್ನಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿದ್ದು ಅತ್ಯಂತ ಮಹಿಮಾನ್ವಿತವಾದ ದೇವಾಲಯವೆಂದು ಕರೆಯಲಾಗುತ್ತದೆ. ಈ ದೇವಾಲಯದ ಸಂಪೂರ್ಣ ವಿಡಿಯೋವನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದು ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೇವೆ. ವಿಡಿಯೋ ನೋಡಿದವರು ನೋಡಬಹುದು.
ಹೇಳ್ಕಮ್ಮ.
ಕೊಲ್ಲನೆಲ್ಲ ಅಲ್ಲಾಡ್ಸುತ್ತಾನೆ.
ಫ್ರೆಂಡ್ಸ್, ನೀವೆಲ್ಲಾದರೂ ಮರವಂತೆಯ ರಾಷ್ಟ್ರೀಯ ಹೆದ್ದಾರಿಯನ್ನು ಹಾದು ಹೋಗುವಾಗ ಈ ಸಮುದ್ರದ ಕಡಲ ಅಲೆಗಳ ಸೌಂದರ್ಯವನ್ನು ಸವಿದು ನಿಮ್ಮ ಶುಭ ಪ್ರಯಾಣವನ್ನು ಮುಂದುವರಿಸಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.